ಕಾರ್ಯದರ್ಶಿ ಪೋಸ್ಟು.
ಏ ಸುಮ್ಮನೆ ಇರಿ ಸರ್. ಅವ್ರನ್ನ ಅವ್ರ ಮೇಲೆ ಬೇರೆ ಒಂದು ಚಾನಲ್ ಅಲ್ಲಿ ರಘು ದೊಡ್ಡೇರಿ ಅವ್ರು ನೋ ರಘು ದೊಡ್ಡೇರಿ ಅವ್ರು ಹೇಳ್ತಾ ಇದ್ರು, ನಾನು ನೋಡಿದೆ ಏನು ಅಂತಂದ್ರೆ ಬಿ ಜೆ ಪಿ ಏನೋ ಅವ್ರ ಮೇಲೆ ಸಿ ಸಿ ಬಿ ಐ ಬೇರೆ ಬೇರೆ ತನಿಖಾ
ಅದಾದ್ಮೇಲೆ ಅದಾದ್ಮೇಲೆ ಮೇಡಮ್ ಬಿಡಿ ಒಂದು ಆಯ್ತು, ಅದಾದ್ಮೇಲೆ ಮೇಡಮ್ ಒಂದು ನಿಮಿಷ ಕೊಡಿ ಮೇಡಮ್, ಒಂದು ನಿಮಿಷ ಮೇಡಮ್ ಬಿಡಿ, ಈಗ ಸಬ್ಜೆಕ್ಟ್
ಏ ಅವೆಲ್ಲ ಅನುಭವ
ಸಂಸ್ಥೆಗಳನ್ನ ಚೂ ಬಿಟ್ಟಿದೆ ಅಂತ,
ನನಗೆ ಬಿಡಿ ಸ್ವಲ್ಪ, ನಾನು ಹೇಳಕ್ ಬಿಡಿ.
ಕತೆ ಬಿಡ್ರಿ,
ಆಯ್ತು ಆಯ್ತು
ಅದಕ್ಕೆ ಅವ್ರು ಹಂಗ್
ಬೇರೆ ವಿಚಾರನೇ ಇಲ್ಲ
ಆಯ್ತು, ಈಗ ಒಂದು
ಮಾಡ್ತಿದಾರಂತೆ.
ಅವ್ರಿಗೆ, ಬೇರೆ ವಿಚಾರನೇ ಇಲ್ಲ.
ನಿಮಿಷ ಕೇಳಿ, ನಮ್ಮ ವಿಚಾರ ಕೇಳಿ. ಇವತ್ತು ಅವ್ರು ಏನಂತ ಆರೋಪ ಮಾಡ್ತಾ ಇದ್ದಾರೆ? ನನ್ನ ಕ್ಷೇತ್ರಕ್ಕೆ ನನಗೆ ಗೊತ್ತಿಲ್ದಂಗೆ ಹದಿನೇಳು ಕೋಟಿ ಎರಡು ಇಲಾಖೆಯಿಂದ ಬಂದಿದೆ. ಇವತ್ತು ಅದು ಗುದ್ಲಿ ಪೂಜೆಗೆ ಹೋಗಿಲ್ಲ ನಾನು, ನನಗೆ ಗೊತ್ತಿಲ್ಲದೆ ನಡೀತದೆ ಕಾರ್ಯಕ್ರಮ. ಯಾರಿಗೂ ಉತ್ತರ ಕೊಡ್ಬೇಕು ಅವರು? ಅವರ ಕ್ಷೇತ್ರದಲ್ಲೇ ಎರಡೆರಡು ಇಲಾಖೆಯಿಂದ ಹದಿನೇಳು ಕೋಟಿ ಬರುತ್ತಂದ್ರೆ ಅವರು ಜನದಿಂದ ಆಯ್ಕೆ ಬಂದವರು. ಜನ ನಾಳೆ ಪ್ರಶ್ನೆ ಮಾಡ್ತಾರೆ, ನೀವು ನಮ್ಮ ಕ್ಷೇತ್ರದ ಶಾಸಕರು, ನಿಮ್ಮ ಅಭಿವೃದ್ಧಿ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಇನ್ಯಾರು ಗೊತ್ತು ಅನ್ನೋ ಪ್ರಶ್ನೆ. ಇದು ಮನನೊಂದಿ ಮಾತಾಡ್ತಾ ಇದ್ದಾರೆ. ಇದು ಬಿಜೆಪಿ ಮಾತಾಡ್ತಾ ಇಲ್ಲ, ಜೆ ಡಿ ಎಸ್ ಮಾತಾಡ್ತಾ ಇಲ್ಲ, ಇಲ್ಲ ಯಾರೋ ಬೇರೆ ಮಾತಾಡ್ತಾ ಇಲ್ಲ. ಮಾತಾಡ್ತಾ ಇರೋದು ಒಬ್ಬ ಜವಾಬ್ದಾರಿಯುತಾಗಿ ನಾಲ್ಕು ಸತಿ ಶಾಸಕರಾಗಿರೋರು, ಐದು ಸತಿ ಶಾಸಕರಾಗಿರೋರೆ ಈ ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾತಾಡ್ತಾ ಇದ್ದಾರೆ. ಇವತ್ತು ಜಮೀರ್ ಅಹ್ಮದ್ ಖಾನ್ ಭ್ರಷ್ಟಾಚಾರದಲ್ಲಿ ರಿಯಲ್ ಎಸ್ಟೇಟ್ ಆಫೀಸ್ ದಂಧೆ ಮಾಡಿದ್ದಾರೆ.
ಆಯ್ತು, ಆಲ್ ರೈಟ್.
ಇವತ್ತು ಒಂದೊಂದು ಮನೆಗೆ ಹತ್ತತ್ತು ಸಾವಿರ ಅಂದ್ರೆ ಅಲ್ಲ, ಈಗ ಅದು ಯಾರು ಹೇಳ್ತಾ ಇದ್ದಾರೆ?
ಸುಮ್ ಸುಮ್ನೆ ಹೇಳೋದಲ್ಲ, ನೀವು ದಾಖಲೆ ಕೊಡ್ಬೇಕಂತ ಅವ್ರು ಹೇಳಿಲ್ವಾ? ಬಾಯಿ ಮಾತಿಗೆ ಹೇಳ್ಬಿಟ್ರೆ ದಾಖಲೆ ಕೊಡ್ಬೇಕಂತ.
ದಾಖಲೆ ಬೇಕು, ಅವ್ರ ಶಾಸಕರಿಗೆ ಕೊಡ್ಬೇಕಲ್ಲ.
ಆಯ್ತು, ಒಂದ್ ನಿಮಿಷ.
ಇವತ್ತು ಇಲಾಖೆಗಳು ಭ್ರಷ್ಟಾಚಾರದಲ್ಲಿ ಮುಳುಗಾಗಿದ್ದಾವೆ ಇವತ್ತು.
ಆಯ್ತು ಸರ್, ಒಂದ್ ನಿಮಿಷ ಆಯ್ತು ಸರ್. ನಾಗರಾಜ್ ಯಾದವ್ ಅವರೇ, ಒಂದು ಈಗ ಯಾರ್ಯಾರು ಶಾಸಕರು ಮಾತಾಡಿದ್ದಾರಲ್ಲ ಅವರ ವಿರುದ್ಧ ಯಾವ ಟೈಮ್ ಬಾಂಡಿಂಗ್ ಒಳಗಡೆ, ಲೈಕ್ ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಹದಿನೈದು ದಿನ, ಒಂದು ತಿಂಗಳು, ಎಷ್ಟು? ಯಾಕೆಂದರೆ ನೀವು ಬಿಟ್ಟಷ್ಟು ಅವ್ರು ಮಾತಾಡ್ತಾನೇ ಇದ್ದಾರೆ, ಪ ಪ್ರತಿದಿನ ಮಾತಾಡ್ತಾನೇ ಇದ್ದಾರೆ. ಹೀಗಾಗಿ ಅವ್ರನ್ನ ಯಾರೂ ಅಡ್ರೆಸ್ ಮಾಡ್ತಿಲ್ಲ, ಅವ್ರನ್ನ ಯಾರೂ ಕೂರ್ಸಿ ಮಾತಾಡಿಸ್ತಿಲ್ಲ. ಅವ್ರಿಗೆ ಇಲ್ಲಪ್ಪ ಹಿಂಗೆ ಮಾತಾಡಬೇಡ್ರಿ, ನೀವು ಬನ್ನಿ ನನ್ನ ಜೊತೆ ಮಾತಾಡಿ ಅಂತಲೂ ಯಾರೂ ಕರೀತಿಲ್ಲ. ಅವರು ಒಟ್ಟು ತಮ್ಗೆ ಹೆಂಗೆ ಬೇಕೋ ಹಂಗೆ ಮಾತಾಡ್ತಿದ್ದಾರೆ. ಯಾವ ಟೈಮ್ ಲಿಮಿಟ್ ಒಳಗೆ ಅವರಿಗೆ ಶಿಸ್ತು ಕ್ರಮ ತಗೊಳ್ತೀರಿ? ಇನ್ನೊಂದು ಕಡೆ ಇನ್ನೊಂದು ಕಡೆ ಸಚಿವರ ಮೇಲೆ ಬಂದಂತಹ ಆರೋಪಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಉತ್ತರದಾಯಿತ್ವ ಇಲ್ಲ, ಯಾವುದೇ ರೀತಿಯಾದಂತಹ ಒಂದು ಕ್ರಮ ಇಲ್ಲ.
ನೋಡಿ,
ಅವ್ರು ಯಾರು ಬೇಕಾದರೂ ಆರೋಪ ಮಾಡಿದರೆ ನೀವು ಅದನ್ನು ಸಹಿಸ್ಕೊಂಡು ಸುಮ್ಮನೆ ಆಗ್ಬಿಡ್ತೀರಿ. ಇದು ಪಾರ್ಟಿ ಸ್ಟ್ಯಾಂಡಾ?
ಇಲ್ಲ, ಬಿ ಆರ್ ಪಾಟೀಲ್ ಅವರು ಮಾಡಿರ್ತಕ್ಕಂಥ ಅಲಿಗೇಷನ್ಗಳನ್ನು ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಭಾಳ ಸೀರಿಯಸ್ ಆಗಿ ತಗೊಂಡಿರ್ತಕ್ಕಂಥ.
ಹ್ಞೂ,
ರಾಜಕಾಗೆ
ಒಂದು ನಿಮಿಷ ನೋಡಿ, ಸುಮ್ಮನೆ ಇದ್ರು ಅವ್ರನ್ನ ಟ್ರಿಗರ್ ಮಾಡಬೇಡಿ.
What is this yeah?
ಎಸ್, ಆಯ್ತು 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 ಆಯ್ತು, ಹ್ಞೂ ಆಯ್ತಾಯ್ತು ಆಯಿತು ಆಯಿತು.
ಅವ್ರು ಸರ್, ಅವ್ರ ಪಕ್ಷದ ಅವ್ರಿಗೆ ಒಬ್ರದಲ್ಲ ಅಲ್ಲಿರೋ ಸಮಸ್ಯೆ. ಹದಿನೈದು ಜನ ಶಾಸಕರದು
ಆದ್ರೂ ಆದ್ರೂ ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತಾರಲ್ಲ, ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತಾರಲ್ಲ ಅವರು.
ನಾಗರಾಜ್ ಯಾದವ್ ಅವ್ರು ಮಾತಾಡಕ್ ಬಿಡ್ರಿ, ನೋಡ್ರಿ ಮಾತಾಡಕ್ ಬಿಡ್ರಿ. ಹಾಂ, ಹ್ಞೂ ಸರಿ ಹೇಳಿ ಸರ್.
ಕಾಮನ್ ಸೆನ್ಸ್ ಇದ್ದರೆ ಸೈಲೆಂಟ್ ಆಗಿರಿ.
ಹ್ಞೂ,
ಅಲ್ಲ, ಹದಿನೈದು
ಓಕೆ
ಅಲ್ಲ, ನಿಮ್ಗೆ ನೀವು ಹೇಳಿದ್ದು ಹೇಳಿದ್ವಿ,
ನೀವು ಇಷ್ಟೊತ್ತನ ಅದನ್ನೇ ಮಾಡಿದ್ರಿ
ಶಾಸಕರ ಕಾಮನ್ ಸೆನ್ಸ್ ಇಲ್ಲ, ನಿಮ್
ನೀವು ಹೇಳಿದ್ದು
ಪಾಪ ಅವರಿಗೆ.
ಶಾಸಕರಿಗೆ
ನೀವು ಹೇಳಿದ್ದು ಅದು
ಹಾ ಹೇಳಿ,
ಕಾಮನ್ ಸೆನ್ಸ್ ಇಲ್ಲ ಅಂತ ಹೇಳ್ತಾರೆ ನೀವು.
ನಿಮ್ಮ ಶಾಸಕರಿಗೆ ಕಾಮನ್ ಸೆನ್ಸ್ ಇಲ್ಲ, ಪುಣ್ಯಾತ್ಮ
ಆಯ್ತು ಬಿಡಿ ಸರ್, ಹೋಗ್ಲಿ,
ಕಾಂಗ್ರೆಸ್ ವಕ್ತಾರರು
ನೀವು.
ಒಂದು ಒಂದು ಎಂಡ್ ಮಾಡಕ್ ಬಿಡಿ
ಇವತ್ತು ರಾಜ್ಯಕ್ಕೊಂದು ಮಾಹಿತಿ ಕೊಡ್ತಾರೆ, ಕಾಂಗ್ರೆಸ್ ಶಾಸಕರಿಗೆ ಕಾಮನ್ ಸೆನ್ಸ್ ಇಲ್ಲ ಅಂತೆ.
ಓಕೆ
ಕೂಡಲೇ ರಾಜೀನಾಮೆ ಕೊಡ್ರಿ, ನಿಮ್ಮ ನಾಚಿಕೆ ಆಯ್ತಲ್ಲೇನ್ರಿ? ಇಂಥ ವಕ್ತಾರ ಕೂತ್ಕೊಂಡ್ರು
ಸರ್. ಟೈಮ್ ಮುಗೀತು ನಂದು
ಆಯ್ತಾ
ಕಾಮನ್ ಸೆನ್ಸ್ ಇಲ್ಲ ಅಂತ ಹೇಳಿದ್ರಲ್ಲ
ಸರ್, ಟೈಮ್ ನೀವೇ ತಗೋಬೇಕು
ಆಯ್ತಾ? ಅಷ್ಟು
ಐದು
ನಿಮ್ಮ ಕಾಂಗ್ರೆಸ್ ಪಕ್ಷದ
ಮಾತ್ರ ಅಲ್ಲ,
ಸಾವಿರ
ಕ್ಷೇತ್ರದ
ನಮ್ಮ ವಿರೋಧ ಪಕ್ಷ,
ಐದು ಸಾವಿರ ಡೆಬಿಟ್
ಶಾಸಕರು.
ಒಂದು ನಿಮಿಷ ಕೇಳಿ ಹೇಳ್ತೀನಿ, ಇನ್ನೂ ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿ.
ಐದು ಸಾವಿರ ಡೆಬಿಟ್ ಮಾಡಿದ್ ವಕ್ತಾರರು, ಐದು ಸಾವಿರ ಡೆಬಿಟ್ ಮಾಡಿದ್ ವಕ್ತಾರ ಇವರು.
ವಿರೋಧ ಪಕ್ಷ ಕೇಳಿ, ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರು ರಚನಾತ್ಮಕ ಕೆಲಸ ಮಾಡ್ತಕ್ಕಂಥ ಕಾಮನ್ ಸೆನ್ಸ್ ಇಲ್ಲದೆ ಇರ್ತಕ್ಕಂತಹ ಈ ಎರಡು ಪಕ್ಷಗಳು ನಾಚಿಕೆ ಆಗಬೇಕು.
ಇಂಥ ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಸಿಎಂ ಕಣ್ಮುಚ್ಕೂತಿದ್ದಾರೆ.
ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಬೇಕಾ ಬೇಡ?
ಸರ್, ನೀವು ಮಾತಾಡಿ ಹೇಳಿ.
ಮೌನಂ
ಇರ್ಲಿ ಕೇಳಿ,
ಆವಾಗಲೇ
ಸಮ್ಮತಿ ಲಕ್ಷಣ ಸಿಎಂ
ಆಗ
ನೀವು ಹೇಳ್ತಿಲ್ಲ, ಅವ್ರು
ಇವತ್ತು
ನಾನು ಹೇಳ್ತೀನಿ
ಇರಲಿಲ್ಲ.
ರಾಜೀನಾಮೆ ಕೊಡ್ಬೇಕು ನೈತಿಕತೆ ಇವತ್ತು.
ಕೇಳಿ, ಬಿ ಆರ್ ಪಾಟೀಲ್ ಅವರು ಹೇಳಿರ್ತಕ್ಕಂಥ ಒಂದೊಂದು ಪದನೂ ಕೂಡ ಕಾಗ್ನಿಸೆನ್ಸ್ ತಗೊಳ್ತೇವೆ, ತನಿಖೆ ಮಾಡ್ತೇವೆ.
ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆ.
ಬಿ ಆರ್ ಪಾಟೀಲ್ ಮನವಿ ಮಾಡ್ತೇನೆ, ನೀವು ಲೋಕಾಯುಕ್ತ ಕಂಪ್ಲೇಂಟ್ ಕೊಡಲಿಕ್ಕೆ ನಿಮ್ಗೆ ಅಧಿಕಾರ ಇದೆ, ಕೊಡಿ. ದಯವಿಟ್ಟು ಕರಪ್ಷನ್ ಮಾಡಿದ್ರೆ ಯಾರಾದರೂ ನಾವು ಒಪ್ಕೊಳ್ತೀವಿ ಅದು ವಿಚಾರನ.
ಏನ್ ಬಿ ಆರ್ ಪಾಟೀಲ್ ಹಾದಿ ಹೋಗಿ ಬರೋವನ?
ಎರಡನೇದು ಹೇಳ್ತಾ ಇದ್ದ ಕೇಳಿ, ಬಿ ಆರ್ ಪಾಟೀಲ್ ಇರ್ಬೋದು, ರಾಜು ಕಾಗೆ
ರೇ,
ಹಾದಿ ಬೀದಿಯಲ್ಲಿ ಹೋಗೋಣ ಬಿ ಆರ್
ಇರ್ಬೋದು,
ನಿಮ್ಮ ಪಕ್ಷದ
ಪಾಟೀಲ್?
ನಿಮ್ಗೆ ಅನ್ಯಾಯ
ಕಾಂಗ್ರೆಸ್ ಪಕ್ಷದವರು
ಬಿ ಆರ್
ಆಗಿದೆ ಆದರೆ please
ಬಿ ಆರ್ ಪಾಟೀಲ್ ಇರ್ಬೋದು,
Patil ಏನ್ ಹಾದಿ ಬೀದಿಯಲ್ಲಿ
give it in writing with
Raju Kage ಇರ್ಬೋದು,
ಹೋಗೋಣೇನ್ರಿ? ನಿಮಗೆ ಕಾಮನ್ ಸೆನ್ಸ್ ಇಲ್ಲ ಏನ್ರಿ ನಿಮಗೆ?
document, ನಾವು ಕ್ರಮ ಕೈಗೊಳ್ತೇವೆ. ಯಾರೋ BJP
Thank you very much,
ಮನ್ಕೂಲ್ ಅವರು ಇವತ್ತು ವೈ ವೈ ಎನ್
ಬಿಜೆಪಿ ಅವರು ಹೇಳಿದಾರೆ ಅಂತ ಅದಕ್ಕೆ ನಾವು
ಕಾಮನ್ ಸೆನ್ಸ್ ಇಲ್ಲ ಏನ್ರಿ
ಗೋಪಾಲ್ ಇರ್ಬೋದು,
ಉತ್ತರ ಕೊಡೋಕೆ ready
thank you
Gopalakrishna
ಇಲ್ಲ.
ಬಿ ಆರ್ ಪಾಟೀಲ್ ಹಾದಿ ಬೀದಿಯಲ್ಲಿ
ಇರ್ಬೋದು.
ಆದ್ರೆ ಒಂದು ಮಾತಾಡ್ತೀನಿ ಹೇಳಿ,
ಹೋಗೋರಾ?
thank you
B R Patil ಹಾದಿ
Karnataka
very much.
ಬೀದಿಯಲ್ಲಿ ಹೋಗೋನೇನ್ರಿ?
seen the worst communal communal party ಯಾರಿದ್ರೆ
ಐದು ಸಲ ನಿಮ್ಮ ಶಾಸಕ,
ಕಾಮನ್ ಸೆನ್ಸ್ ಇಲ್ಲದ ಕಾಂಗ್ರೆಸ್
ಬಿಜೆಪಿ,
ಐದು ಸಲ ಶಾಸಕ
ಪಕ್ಷ,
ಯಾರೋ ಸೂಡೋ
ನಿಮಗೆ.
ಮುಗೀತು,
ಸೆಕ್ಯುಲರ್ ಇದ್ರೆ ಜೆ ಡಿ ಎಸ್.
ಕಾಂಗ್ರೆಸ್ ಇಂದ ಕಾಂಗ್ರೆಸ್
ಕಾಂಗ್ರೆಸ್ ಪಕ್ಷ, ಕಾಮನ್ ಸೆನ್ಸ್
ನಾಚಿಕೆ ಕೇಡಿ
ಇಂದ
ಇಲ್ಲದ ಕಾಂಗ್ರೆಸ್ ಪಕ್ಷ,
ಅಂತಂದ್ರೆ ಈ ಮೂರು ಪಕ್ಷಗಳಿಗೆ
ತೆಗೆದು ಹಾಕ್ರಿ.
ಆಯ್ತಾಯ್ತು,
ಕಾಮನ್ ಸೆನ್ಸ್ ಇಲ್ಲದ
ಭ್ರಷ್ಟಾಚಾರ,
ವಿರೋಧ ಪಕ್ಷಗಳು
ಕಾಂಗ್ರೆಸ್ ಪಕ್ಷ,
ಭ್ರಷ್ಟಾಚಾರದಲ್ಲಿ
ನಿಮಗೆ.
ಮುಗೀತು.
ಮುಳುಗಿರ್ತಕ್ಕಂಥ
ರಚನಾತ್ಮಕ ಕೆಲಸ ಮಾಡಿದ್ರೆ
ಕಾಮನ್
ಕಾಂಗ್ರೆಸ್ ಪಕ್ಷ,
ನಿಮ್ಗೇನೊಂದು ಧನ್ಯವಾದ ಹೇಳೋ ಬೇಡವಾ?
ವಿಫಲರಾಗಿದ್ದಾರೆ.
ಭ್ರಷ್ಟಾಚಾರದಲ್ಲಿ ಮುಳುಗೋಗಿರ್ತಕ್ಕಂಥದ್ದು Congress
ಹಿಂಗೆ ಮುಗಿಸ್ತೀರೋ? Thank you very much.
ರಚನಾತ್ಮಕ ಕೆಲಸ ಮಾಡ್ಲಿಕ್ಕೆ ಮೂರು
ಪಕ್ಷ.
Thank ಆಯ್ತು, ಮುಗೀತು.
ಜನ ಫೇಲ್ ಆಗಿದ್ದೀರಾ.
ಎಲ್ಲ ನೀವು ಫೇಲ್ ಆಗ್ತಾ ಇದ್ದೀರಾ.
ಆಮ್ ಆದ್ಮಿ ಪಾರ್ಟಿ ಅವರೇ,
ನಾವು ಸರ್ಕಾರವನ್ನ
ಜನ ನಿಮಗೆ ತಕ್ಕ ಬುದ್ಧಿ ಕಲಿಸ್ತಾರೆ,
ಮುಗೀತು ಮುಗೀತು ಮುಗೀತು.
ಪ್ರಾಮಾಣಿಕವಾಗಿ ಮಾಡ್ತೀವಿ. ಯಾರೋ ಲಕ್ಷ್ಮಣ ರೇಖೆ
ತಕ್ಕ ಬುದ್ಧಿ ಕಲಿಸ್ತಾರೆ.
Thank you very much, thank you very much, thank you very much, thank you very much.
ದಾಟಿದ್ರೆ ನಾವು ನೇರವಾಗಿ ಪ್ರಶ್ನೆ ಮಾಡ್ತಕ್ಕಂಥವ್ರೆ.
ಈ ರಾಜ್ಯದ ಜನರೇ, ನಿಮ್ಮ ಸಮಸ್ಯೆಗಳನ್ನ ತೆಗೆದುಕೊಂಡು ನಿಮ್ಮ ಶಾಸಕರ ಬಳಿ ಹೋಗಬೇಡಿ.
ನಡೆಯಲ್ಲ ರೀ.
ಯಾಕೆ ಅಂತಂದರೆ ಶಾಸಕರ ಮಾತಿಗೆ ಬೆಲೆ ಇಲ್ಲ, ಶಾಸಕರ ಮಾತಿಗೆ ಬೆಲೆ ಇಲ್ಲ.
ಹೋಗಿ ಕೇಳಿ, ಅವ್ರ ಮೇಲೆ ಹೋಗಿ ಅಪಾಯಿಂಟ್ಮೆಂಟ್ ಮಂತ್ರಿಗಳು ನೋಡಬೇಕು.
ಯಾಕೆ ಎಂದರೆ ಯಾವ ಶಾಸಕರು ಕಾಂಗ್ರೆಸ್ ವಿರುದ್ಧ, ಸರ್ ಏನಿದು, ಯಾವ ಯಾವ ಶಾಸಕರು ಕಾಂಗ್ರೆಸ್ ವಿರುದ್ಧ ಮಾತಾಡ್ತಾರೋ ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ ಅನ್ನೋ ಪಟ್ಟವನ್ನ ಕಾಂಗ್ರೆಸ್ ಪಕ್ಷ ಕಟ್ತಾ ಇದೆ.
ಅಂದ್ರೆ ಮೇಡಮ್ ಆಯ್ತು,
ಹೀಗಾಗಿ ಯಾರ್ಯಾರು ಇವತ್ತು ಮಾತಾಡಿದ್ದೀರಿ, ರಾಜು ಕಾಗೆ ಅವರು, ಬಿ ಆರ್ ಪಾಟೀಲ್ರು, ಎಚ್ ಕೆ ಪಾಟೀಲು, ಬೇಳೂರು ಗೋಪಾಲಕೃಷ್ಣ ಅವರೇ, ನಿಮಗೆ ಏನಾದರೂ ಗೌರವ ಇದ್ದರೆ ನೀವು ನಿಮ್ಮ ಪಕ್ಷಕ್ಕೆ ರಾಜೀನಾಮೆ ಕೊಡಿ.
ಕಾಮನ್ ಸೆನ್ಸ್ ಇದ್ರೆ ಮಾತಾಡ್ತಾರೆ ಯಾರಾದ್ರು? ಪಕ್ಷದ ಬೇಸಿಕ್ ಎಚ್ ಕೆ ಪಾಟೀಲ್ ಅಲ್ರಿ.
ಯಾಕೆ ಅಂದರೆ ನಿಮ್ಮ ಕಾಮನ್ ಸೆನ್ಸ್ ಇಲ್ವಂತೆ. ಇದು ಇದರಿಂದ ವಿಶೇಷ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.